ಏನು ಗ್ಲಾಸಪ್ಪ. ಈಗ ಇವತ್ತು ಭಾಳ ಸಂತೋಷದಿಂದ KRS ಆದಮೇಲೆ ಇವತ್ತು ನಾವು ಬಾಗಿನ ಅರ್ಪಿಸಿದ್ದೇವೆ. ಮಧ್ಯ 2 ವರ್ಷ ತುಂಬಿಲ್ಲ, 22, 23 ಬಿಟ್ಟರೆ ಎಲ್ಲ ಸಂದರ್ಭದಲ್ಲೂ ಕೂಡ ನಮ್ಮ ಕಬಿನಿ ತುಂಬಿದೆ. ಕಬಿನಿ ನಮ್ಮ ಕಷ್ಟ ಕಾಲದಲ್ಲಿ ಕಾವೇರಿಗೆ ನಾವು ನೀರು ಬಿಡಬೇಕು, ಎಲ್ಲ ಕಷ್ಟ ಕಾಲದಲ್ಲೂ ಕೂಡ ಸಹಾಯ ಆಗ್ತಾ ಇದೆ. ನಮ್ಮ MLA ಅವರು ಸ್ವಲ್ಪ ಏರಿಯಾನ ಎಕ್ಸ್ಟೆಂಡ್ ಮಾಡಬೇಕು ಅಂತ ಕೂಡ ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ. ಮೊನ್ನೆ ನಾವು ಕ್ಯಾಬಿನೆಟ್ನಲ್ಲಿ 35 ಕೋಟಿ ರೂಪಾಯಿಯಷ್ಟು ವೆಚ್ಚದ ಕೆಲವು ಅಭಿವೃದ್ಧಿ ಕೆಲಸಕ್ಕೆ ನಾವು ಈಗಾಗಲೇ ತೆಗೆದುಕೊಂಡಿದ್ದೇವೆ ನಮ್ಮ ಮಹದೇಶ್ವರ ಬೆಟ್ಟದ ಕ್ಯಾಬಿನೆಟ್ನಲ್ಲಿ. ಇನ್ನು 50 ವರ್ಷ ಆಗಿದೆ ಈ ಡ್ಯಾಮ್ಗೆ, ಸುಮಾರು 15 ವರ್ಷ ಆಯಿತು ಅದಕ್ಕೆ, 59ರಿಂದ 74ರವರೆಗೂ ಅದನ್ನ ಕನ್ಸ್ಟ್ರಕ್ಟ್ ಮಾಡೋಕ್ಕೆ. ಇನ್ನು 88 ಕೋಟಿ ರೂಪಾಯಿದು ಡ್ರಿಪ್ ಇರಿಗೇಷನ್ ಯೋಜನೆಯಲ್ಲಿ ನಾವು ಈಗಾಗಲೇ DPR ready ಮಾಡಿ ಅನುಮೋದನೆ ಕಳಿಸಿದ್ದೀವಿ. ಇಡೀ ರಾಜ್ಯದಲ್ಲೇ ನಮ್ಮ ಟೆಕ್ನಿಕಲ್ ಟೀಮು ಎಲ್ಲ ಡ್ಯಾಮ್ಗಳು ಕೂಡ ಸೇಫ್ಟಿಗೋಸ್ಕರ ಯಾವಾಗ ನಮ್ಮದು ಇದ್ರದ್ದು ತುಂಗಭದ್ರಾದು ಸ್ವಲ್ಪ ಒಂದು ಗೇಟ್ ಎಡವಟ್ಟಾಯಿತು, ಆ ದೃಷ್ಟಿಯಿಂದ ಇಡೀ ರಾಜ್ಯದ ಎಲ್ಲ ಡ್ಯಾಮ್ಗಳಿಗೂ ಕೂಡ ನಾವು ಒಂದು ಟೆಕ್ನಿಕಲ್ ರಿಪೋರ್ಟ್ಗೆ ಒಂದು ಡ್ಯಾಮ್ ಸೇಫ್ಟಿಗೋಸ್ಕರ ನಾವು ಕಳಿಸ್ಕೊಟ್ಟಿದ್ದೀವಿ. ಇದನ್ನು ಕೂಡ 88 ಕೋಟಿ ರೂಪಾಯಿ ಅದೊಂದು DPR ತಯಾರಾಗಿದೆ. ಅವ್ರು ಕೊಟ್ಟ ತಕ್ಷಣ ಏನೇ ಕೆಲಸ ಇದ್ದರೆ ಬೇರೆ ಕೆಲಸ ಎಲ್ಲ ನಿಲ್ಲಿಸ್ಬಿಟ್ಟು ನಾವು ಈ ಯೋಜನೆಗಳನ್ನು ತೆಗೆದುಕೊಳ್ಬೇಕು ಅಂತ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಆದ್ದರಿಂದ ಜೊತೆಗೆ ಚಿಕ್ಕಮಾದೂರವರು ಇದನ್ನು PPPಲಿ ತಿರ್ಗಾ ಇನ್ನೊಂದು ಸತಿ ಟೆಂಡರ್ ಕರಿಬೇಕು ಅಂತ ಹೇಳಿದ್ದಾರೆ. ಈ ಗಾರ್ಡನ್ ಎಲ್ಲ ಸ್ವಲ್ಪ ಉತ್ತೇಜನ ಮಾಡಲಿಕ್ಕೆ ಯಾರು ಬಂದರೆ ನಾವು ಅವಕಾಶ ಕೊಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ.
ಇದು ಅವರು ಕಬಿನಿ ಉತ್ಸವ ಮಾಡಬೇಕು ಅನ್ನುವಂಥ ಕೂಡ ಇದ್ದಾರೆ. ಯಾಕಂದ್ರೆ 50 ವರ್ಷ ಆಗಿದೆ ಡ್ಯಾಮ್ಗೆ.
ನೋಡೋಣ, ಅದು ಅದು ಪ್ರಸ್ತಾವನೆ ಕೊಟ್ಟಿದ್ದಾರೆ, ಚರ್ಚೆ ಮಾಡ್ತೀನಿ ನಾನು. ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಹತ್ರ ಬೇರೆ ಹತ್ರ ಎಲ್ಲ ನಾನು ಚರ್ಚೆ ಮಾಡ್ತೀನಿ. ಇದು ಇದೆ, ಕಾವೇರಿ ಆರತಿ ಇದೆ, ಇವೆಲ್ಲ ಕೂಡ ಇದೆ. ಇವೆಲ್ಲ ನಾವು ಮಾಡಬೇಕು ಅಂತ ಹೊರಟಿದ್ದೇವೆ. ಟೂರಿಸಮ್ನ ಜಾಸ್ತಿ ಅಟ್ರಾಕ್ಟ್ ಮಾಡಬೇಕು, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಇದು ನಮ್ಮ ಸರ್ಕಾರದ ಒಂದು ಸಂಕಲ್ಪ ಇದೆ. ಆ ದೃಷ್ಟಿಯಲ್ಲಿ ನಾವು ಮಾಡ್ತೇವೆ. ಭಾಳ ಸಂತೋಷ
ಬಟಾನಿಕಲ್ ಗಾರ್ಡನ್ ಮಾದರಿಯಲ್ಲಿ ಮಾಡಬೇಕು ಅಂತೇಳಿ ಆಲ್ರೆಡಿ ಎಲ್ಲ ಆಗಿದೆ ಸರ್, ಅದು ಇನ್ನು ತುಂಬಾ ನೆನೆಗುದಿಗೆ ಬಿದ್ದಿದೆ ಅಂತ.
ಖಂಡಿತ ಇದೆ. ಅದಕ್ಕೆ ನದಿಕುದಿ ಅಂತಂದರೆ ಬಂಡವಾಳ ಹಾಕೋರು ಬರಬೇಕು, ಸರ್ಕಾರದಿಂದ ಹಾಕಬೇಕು. ಫಸ್ಟು ನಾವು ಪ್ರಯಾರಿಟಿ ನೀರು, ಇದಕ್ಕೆ ನೀರನ್ನು ಸರಿಯಾದ ರೀತಿ ಬಳಕೆ ಆಗಬೇಕು. ಡ್ಯಾಮ್ ಸೇಫ್ಟಿ ವಿಚಾರಕ್ಕೆ ನಾವು ಮಾಡ್ತಾ ಇದ್ದೇವೆ.
ಸರ್, ನೀವು ನಿನ್ನೆ ಡೆಲ್ಲಿಗೆ ಹೋಗಿದ್ದ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ದಿಢೀರ್ನೆ ಡಿ.ಕೆ. ಶಿವಕುಮಾರ್ ಡೆಲ್ಲಿಗೆ ಹೋಗಿ
ನೋಡಪ್ಪ, ನಾನು ಚೀಫ್ ಮಿನಿಸ್ಟ್ರಿಗೂ ನಮ್ಮ ಇವ್ರಿಗೂ ಕೂಡ ನಾನು ಹೇಳಿದೆ, ನನಗೆ ಎಮರ್ಜೆನ್ಸಿ ಬೇರೆ ಮೊದಲೇ ಪ್ರೋಗ್ರಾಮ್ ನನಗೆ ಟೈಮಿಂಗ್ ಫಿಕ್ಸ್ ಆಗಿತ್ತು, ಅದಕ್ಕೆ ನಾನು ಭಾಷಣ ಮಾಡಿಬಿಟ್ಟು ನಾನು ಹೊರಟೆ.
ಸದ್ಯ ಏನೋ ದೇವ್ರ ದೊಡ್ಡವನು, ಚಾಮುಂಡೇಶ್ವರಿ ಕೃಪೆಯಿಂದ ನಾನು ಬೆಂಗಾವಲು ಗಾಡಿ ಆಕ್ಸಿಡೆಂಟ್ ಆಯಿತು. ಯಾರಿಗೂ ಏನೂ ತೊಂದರೆ ಆಗಿಲ್ಲ ಸದ್ಯ. ಭಾಳ ಸೀರಿಯಸ್ ಆಕ್ಸಿಡೆಂಟೇ ಆಯಿತು, ಪಲ್ಟಿ ಹೊಡೆದು ಬಿಡ್ತು ಗಾಡಿ. ಆದರೆ ನಾನು ಹೋಗಿ 7:30 ಗಂಟೆಗೆ ಅಲ್ಲಿ ತಲುಪಿ ತಿರ್ಗಾ ವಾಪಸ್ಸು 9 ಗಂಟೆಗೆ ವಾಪಸ್ ಬಂದಿದ್ದೀನಿ. ನಾನು ಬಂದು ಮಧ್ಯರಾತ್ರಿನೇ ಇಲ್ಲಿಗೆ ಬಂದು ಈಗ ಬೆಳಗ್ಗೆ ಕೂಡ ಈಗ ಪಾರ್ಟಿಸಿಪೇಟ್ ಮಾಡ್ತೀನಿ. ನಾನು ಯಾವುದೋ ವಕೀಲರನ್ನ ಅಪಾಯಿಂಟ್ಮೆಂಟ್ ನಾನು ತೊಗೊಂಡಿದ್ದೆ ಬೇರೆ ಯಾವುದೋ ವಿಚಾರಕ್ಕೆ. ಅದಕ್ಕೆ ಹೋಗ್ಬಿಟ್ಟು ನಾನು ನನ್ನ ಕೆಲಸ ಮುಗಿಸ್ಕೊಂಡು ನಾನು ಬಂದಿದ್ದೀನಿ. ಅದು ಬಿಟ್ಟರೆ ಯಾವ ರಾಜಕಾರಣನೂ ಇಲ್ಲ, ಯಾವ ಟೂರ್ ಪ್ರೋಗ್ರಾಮು ಇಲ್ಲ, ಏನಿಲ್ಲ. ನನ್ನ ಖಾಸಗಿ ಕಾರ್ಯಕ್ರಮ ಹೋದೆ, ಮುಗಿಸ್ದೆ, ಬಂದೆ.
ಅಲ್ಲ, ಬಟ್ ಬಿಜೆಪಿ ಅವ್ರಿಗೆ ಇವತ್ತು ನಿಮ್ಮನ್ನ ಬಹಳ ಪ್ರೀತಿ ಮಾಡ್ತಾ ಇದ್ದಾರೆ.
ಅಲ್ಲ, ಬಿಜೆಪಿ ನಾಯಕರು ವ್ಯಾಪಕವಾಗಿ ಟೀಕೆ ಮಾಡ್ತಾ ಇದ್ದಾರೆ ಅಂತ.
ಡಿ.ಕೆ. ಶಿವಕುಮಾರ್ ಅವಮಾನ ಆಯ್ತು ಅನ್ನೋ ರೀತಿಯಲ್ಲಿ.
ಅವ್ರು ಯಾವಾಗಲೂ ನನ್ನ ಮೇಲೆ ಪ್ರೀತಿ ಜಾಸ್ತಿ. More strong, more love also.
Okay, thank you CM sir. Sir sir ಎರಡೇ ನಿಮಿಷ
ಏ ಇಲ್ಲಪ್ಪ, ಅವ್ರು ಹೇಳಿದ್ರು ಅವರೆಲ್ಲ.
ಕಬಿನಿ 2 ನಿಮಿಷ ಸರ್.
ಸರ್, ಒಂದೇ ನಿಮಿಷ.
ಸರ್, ಅದಕ್ಕೆ
ಹೇಳಿ.
ಯಾವಾಗಲೂ.
ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯ ಸರ್ ಕಬಿನಿ. ರಾಜ್ಯದಲ್ಲೇ ಮೊದಲು ತುಂಬುವಂತ.